Hello friends, welcome to SM Kannada serial. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಯಿತು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಪ್ಲೀಸ್ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪೂರ್ತಿ ವಿಡಿಯೋನ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಊರಿನಲ್ಲೇ ಭವಾನಿನ ನೋಡೋಕೆ ಬಂದಿರೋ ಹುಡುಗಿ ವಿದ್ಯಾನ ಗುಡಿಸ್ಲಲ್ಲಿ ನೋಡ್ತಾಳೆ. ಇವಳು ನಮ್ಮ ವಿದ್ಯಾ ಅಲ್ವಾ ಅಂತ ಅನ್ಕೋತಿರ್ತಾಳೆ. ಅಲ್ಲಿಗೆ ವಿನಂತಿ ಬರ್ತಾಳೆ. ಎಕ್ಸ್ಕ್ಯೂಸ್ ಮೀ, ಅವರು ವಿದ್ಯಾ ಅಲ್ವಾ ಅಂತ ಕೇಳ್ತಾರೆ. ಆಗ ವಿನಂತಿ ಹೌದು ಅಂತ ಹೇಳ್ತಾಳೆ. ನೀವು ನೋಡೋಕೆ ಬಂದಿರೋದು ಭವಾನಿ ಅಕ್ಕನಲ್ವಾ, ವಿದ್ಯಾ ನಿಂಗೆ ಹೆಂಗೆ ಗೊತ್ತು ಅಂತ ಕೇಳ್ತಾಳೆ. ಆಗ ಆ ಹುಡುಗಿ ಅದು ಅವಳು ನಾನು ಇಬ್ಬರು ಒಂದೇ ಕೋಚಿಂಗ್ ಕ್ಲಾಸಿಗೆ ಹೋಗ್ತಾ ಇದ್ವಿ ಅಂತಾಳೆ. ವಿನಂತಿ ಓಹೋ, ಯಾವುದೋ ಓಬಿರಾಯನ ಕಾಲದಲ್ಲಿ ಒಟ್ಟಿಗೆ ಓದ್ತಾ ಇದ್ರಾ, ಸವಿ ಸವಿ ನೆನಪು ಅನ್ನು ಅಂತಾಳೆ. ಆಗ ಆ ಹುಡುಗಿ ಇಲ್ಲ ಅಕ್ಕ, ಮೆಡಿಕಲ್ ಎಂಟ್ರೆನ್ಸ್ ಕೋಚಿಂಗ್ಗೆ ಹೋಗ್ತಾ ಇದ್ದೀನಿ, ಅಲ್ಲಿಗೆ ಅವರು ಬರ್ತಾ ಇದ್ರು. ಆಗ ವಿನಂತಿ ನೋಡು ಅವಳು ಎಲ್ಲಿಗೆ ಬರ್ತಾ ಇದ್ಲು, ಯಾವಾಗ ಬರ್ತಾ ಇದ್ಲು ಅಂತ ಬಿಡಿಸಿ ಹೇಳ್ತೀಯಾ ಅಂತಾಳೆ. ಆಗ ಹುಡುಗಿ ಎಲ್ಲನೂ ವಿಷಯನೂ ಹೇಳ್ತಾಳೆ. ಆಗ ಆ ಹುಡುಗಿ ಸರಿ ಮಾತಾಡ್ಸ್ಕೊಂಬರ್ತೀನಿ ಅಂತ ಹೊರಡ್ತಿರ್ತಾಳೆ. ಆಗ ವಿನಂತಿ ಏಯ್ ನಿಂತ್ಕೋ, ನೋಡೋಕೆ ಬಂದವ್ರನ್ನ ನೋಡಾಯ್ತು ತಾನೇ, ಬಂದಾರಿ ನೋಡ್ಕೊಂಡು ಹೋಗ್ತಾ ಇರಬೇಕು ಅಂತಾಳೆ. ಆಗ ಆ ಹುಡುಗಿ ಆವಾಗಲೇ ಚೆನ್ನಾಗಿ ಮಾತಾಡ್ತಾ ಇದ್ರಿ ಅಲ್ಲ ಅಕ್ಕ ಅಂತಾಳೆ. ಆಗ ವಿನಂತಿ ಹ್ಞೂ ಕಣೆ ಚೆನ್ನಾಗಿ ಮಾತಾಡ್ತಾ ಇರ್ತೀನಿ, ಕೇಳ್ಕೊಂಡು ಕುಂತಿರಂತ ಹೋಗಿ ಅಂತ ಗದರಿಸಿ ಕಳಿಸ್ತಾಳೆ. ಆಗ ವಿನಂತಿ ಮನಸ್ಸಲ್ಲೇ ವಿದ್ಯಾ ಇವತ್ತು ನಿನ್ನ ಕತೆ ಮುಗೀತು ಕಣೆ ಅನ್ಕೋತಿರ್ತಾಳೆ. ಈ ಕಡೆ ಚಂಪಾ ವಿದ್ಯಾನ್ ರೂಮಲ್ಲಿ ವಿದ್ಯಾಳ ಪುಸ್ತಕನೆಲ್ಲ ಹುಡ್ಕೊಂಡು ಬಕೆಟ್ನಲ್ಲಿ ಕೆಳಗಡೆ ಇಟ್ಕೋತಾಳೆ, ಮೇಲೆ ಬಟ್ಟೆನ ಇಟ್ಕೊಂಡು ತಗೊಂಡು ಹೋಗ್ತಾಳೆ. ಈ ಕಡೆ ವಿನಂತಿ ಈಶ್ವರಿಗೆ ವಿದ್ಯಾನ್ ಓದಿನ ವಿಷಯನ ಹೇಳ್ತಿರ್ತಾಳೆ. ಆಗ ಈಶ್ವರಿ ಶಬಾಷ್ ವಿನಂತಿ, ಎಂಥ ಸಂತೋಷದ ವಿಷಯ ಹೇಳಿಬಿಟ್ಟೆ ಮಗಳೇ, ನಮ್ಮ ಅವಳ ಪಗಡೆ ಆಟದಲ್ಲಿ ಇನ್ನೇನು ನಮ್ಮನ್ನ ಸೋಲಿಸ್ಬಿಡ್ತಾಳೆ ಅನ್ನೋ ಟೈಮಲ್ಲಿ ಅವಳು ಓದ್ಕೋತಾಳೆ ಅನ್ನೋ ವಿಷಯ ಹೇಳಿ ಒಳ್ಳೆ ಕೆಲಸ ಮಾಡಿಬಿಟ್ಟೆ ಅಂತಿರ್ತಾಳೆ. ಸಾವಿತ್ರಿ ಒಟ್ಟಿನಲ್ಲಿ ನನ್ನ ಮಗಳಾಗಿ ಹುಟ್ಟಿದಕ್ಕೆ ಸಾರ್ಥಕ ಆಯಿತು ಕಣೆ ವಿನಂತಿ ಅಂತ ಖುಷಿ ಪಡ್ತಿರ್ತಾಳೆ. ಆಗ ಈಶ್ವರಿ ಹೌದು ಸಾವಿತ್ರಿ, ಇಂಥ ಸಮಯದಲ್ಲಿ ನಮ್ಗೆ ಈ ಅವಕಾಶ ಬೇಕಿತ್ತು, ಸಿಕ್ಕಿದ್ದು ಶಾನೆ ಒಳ್ಳೇದಾಯ್ತು. ಊರವ್ರ ಮುಂದೆ ಭದ್ರ ಕತ್ತಿಡ್ದು ಆಚೆಗೆ ದಬ್ಬಿದ್ರುವೇ ಮತ್ತೆ ಇಲ್ಲೇ ಬಂದು ಟಿಕಾನಿ ಊಡ್ಬೇಕು ಅಂತಿದ್ದಾಳಲ್ವೇ, ನೋಡೋಣ ಅದು ಹೆಂಗೆ ಇಲ್ಲಿರ್ತಾಳೆ ಅಂತ ಅಂತಿರ್ತಾಳೆ. ಆಗ ಸಾವಿತ್ರಿ ಆದರೂ ಅದಕ್ಕೆ ಅವಳೆಂಥ ಖತರ್ನಾಕ್ ನೋಡಿ, ನಮ್ಮ ಅಟ್ಟೆ ಒಳಗೆ ಇದ್ಕೊಂಡು ಎಲ್ಲರೂ ಕಣ್ ತಪ್ಪಿಸಿ ಅಟ್ಟೆ ಒಳಗೆ ಯಾರು ಓದಬಾರ್ದು ಅಂತ ಕಟ್ನಿಟ್ಟಾಗಿ ಹೇಳಿದರೆ ಅದನ್ನೇ ಮಾಡಕ್ಕೆ ಹೊರಟವಳೆ ಅಂದರೆ ಇವಳು ಸಾಮಾನ್ಯದವಳಲ್ಲ ಅಂತಾಳೆ. ಆಗ ಈಶ್ವರಿ ಆ ಅಸಾಮಾನ್ಯದವಳು ಯಾರು ಊಹಿಸೋಕ್ಕಾಗದೇ ಇರೋ ಕೆಲಸ ಮಾಡಕ್ಕೆ ಹೋಗ್ತಾಳೆ ನೋಡು, ಅದೇ ಅವಳ ಪಾಲಿಗೆ ಮುಳ್ಳಾಗ್ತದೆ ಸಾವಿತ್ರಿ ಅಂತ ಹೇಳ್ತಾಳೆ. ಇದೇ ಓದಬೇಕು ಅಂತ ಹುಚ್ಚಲ್ಲಿ ಅವತ್ತು ಪೊಲೀಸ್ನವ್ರಿಗೆ ಫೋನ್ ಮಾಡಿ ಅವಳ ತಲೆ ಮೇಲೆ ಅವಳೇ ಚಪ್ಪಡಿ ಕಲ್ಲು ಹೇಳ್ಕೊಂಡ್ಲು, ಅವಳ ಬಾಯಿಗೆ ಅವಳೇ ಮಣ್ಣು ಹಾಕೋತಾಳೆ ಅಂತ ಹೇಳ್ತಾಳೆ ಈಶ್ವರಿ. ಈ ಕಡೆ ಚಂಪಾ ವಿದ್ಯಂಗೆ ಪುಸ್ತಕ ತೊಗೊಂಡು ಬಕೆಟಲ್ಲಿ ಇಟ್ಕೊಂಡು ಬರ್ತಿರ್ತಾಳೆ. ಆಗ ತೊಗೊಂಬಂದು ವಿದ್ಯಂಗೆ ಕೈಗೆ ಕೊಡ್ತಾಳೆ. ಆಗ ವಿದ್ಯಾ ಅವಳು ನಿಂತ್ಕೊಂಡಿರ್ಬೇಕಾದ್ರೆ ಸಡನ್ನಾಗಿ ವಿನಂತಿ ಮನೆಯವರೆಲ್ಲರೂ ಬರ್ತಾರೆ. ವಿನಂತಿ ಅವಳ ಕೈಲಿರೋ ಪುಸ್ತಕನ ಕಸ್ಕೊಂಡ್ಬಿಡ್ತಾಳೆ. ಆಗ ಖುಷಿಯಲ್ಲಿದ್ದ ವಿದ್ಯಾ ಒಂದೇ ಕ್ಷಣಕ್ಕೆ ಗಾಬರಿ ಆಗಿಬಿಡ್ತಾಳೆ.
ಆಗ ವಿನಂತಿ ಪುಸ್ತಕ ತೆಗೆದು ಓಹೋಹೋ ಡಾಕ್ಟರ್ ವಿದ್ಯಾ ಭದ್ರೇಗೌಡ ಅಂತ ಓದ್ತಾಳೆ. ನೋಡ್ದ ಅತ್ತೆ, ಇಡೀ ಮನೆಯವ್ರ ಕಣ್ಣಿಗೆ ಮಣ್ಣೆರ್ಚಿ ಡಾಕ್ಟ್ರಾಗಕ್ಕೆ ಹೊಂಟವಳೆ ಅಂತಾಳೆ. ಈ ಕಡೆ ಸಾವಿತ್ರಿ ಪುಸ್ತಕನ ಕಸ್ಕೊಂಡು, ಓಹೋ ನಾವು ಎಂತೆಂಥವ್ರನ್ನೋ ನೋಡಿದ್ದೀವಿ, ನಿನ್ನಂಥ ಮಾಯಂಗಣಿಯರನ್ನ ನೋಡೋಕ್ಕಾಗಿರಲಿಲ್ಲ. ನಮ್ಮ ಹಟ್ಟಿಯೊಳಗೆ ಇದ್ಕೊಂಡು ಈಟೆಲ್ಲ ಮಸ್ಲತ್ ಮಾಡ್ತಿದೀಯಾ ಅಂದರೆ ನೀನು ಎಂಥವಳು ಇರಬೇಕು ಅಂತಾಳೆ. ಆಗ ಈಶ್ವರಿ, ನಿನ್ನ ನೋಡಿದ್ರೆ ಪಾಪ ಅನ್ನಿಸ್ತದೆ, ನೀನು ಯಾರ ಕೈಗೆ ಸಿಕ್ಕಿ ಬೀಳಬಾರ್ದು ಅನ್ಕೊತಿದ್ದೋ, ಪದೇ ಪದೇ ಅವ್ರ ಕೈಗೆ ಸಿಕ್ಕಿ ಬೀಳ್ತಿದೀಯಾ ಅಂತಾಳೆ. ಆಗ ವಿನಂತಿ, ನಂಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಈಗಲೇ ಈ ವಿಷಯನೆಲ್ಲ ಅಟ್ಟೆಯವ್ರಿಗೆ ಹೇಳಬೇಕು ಅನ್ನಿಸ್ತಾ ಇದೆ ಅಂತಾಳೆ. ಆಗ ವಿದ್ಯಾ, ನಿಮ್ದು ಅಮ್ಮಯ್ಯ ಅಂತೀನಿ, ಆ ಥರ ಮಾತ್ರ ಮಾಡಬೇಡಿ ಅಂತ ಹೇಳ್ತಾಳೆ. ಆಗ ಸಾವಿತ್ರಿ, ನೀನೇನಂದ್ರೂ ಆಟಯ್ಯ, ನಾವು ನಮ್ಮ ಅಣ್ಣಂಗೆ ಹೇಳೋದೇಯ ಅಂತ ಹೇಳ್ತಾಳೆ. ವಿದ್ಯಾ, ಅಮ್ಮವ್ರೆ ಆ ಥರ ಮಾತ್ರ ಮಾಡಬೇಡಿ, ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕೈ ಮುಗಿತೀನಿ, ಇಲ್ಲ ಬೇಕಾದರೆ ಕಾಲು ಬೀಳ್ತೀನಿ ಅಂತ ಮಂಡಿ ಊರಿ ಕೂತ್ಕೋತಾಳೆ. ನೀವೇನೇ ಶಿಕ್ಷೆ ಕೊಟ್ಟರು ಅನುಭವಿಸ್ತೀನಿ, ಆದರೆ ಈ ವಿಷಯ ಮಾತ್ರ ಮಾವಯ್ಯನ ತಾವ ಹೇಳಬೇಡಿ ಅಂತ ಅಳ್ತಾ ಬೇಡ್ಕೋತಾಳೆ. ಇದರಿಂದ ಬೇರೆನೇ ಸಮಸ್ಯೆ ಆಗ್ತದೆ, ಮಾವಯ್ಯ ನಮ್ಮ ಗೌಡ್ರನ್ನ ತಪ್ಪು ತಿಳ್ಕೊಂಬಿಡ್ತಾರೆ ಅಂತ ಹೇಳ್ತಾಳೆ. ಆಗ ಈಶ್ವರಿ, ಇವಳು ಮಾತಾಡ್ತಿರೋದನ್ನ ಕೇಳಿಸ್ಕೊಂಡ್ರಾ? ಅಲ್ಲ ವಿದ್ಯಾ, ಇಲ್ಲಿ ಗಂಟ ನಮ್ಮ ಮಾತಿಗೆ ಪ್ರತಿ ಉತ್ತರ ಕೊಡ್ತಿದ್ದೆ, ಈಗ ನೋಡಿದ್ರೆ ಹಿಂಗೆ ಬೇಡ್ಕೋತಾ ಇದೆಯಲ್ಲವಾ ಅಂತಾಳೆ. ವಿದ್ಯಾ, ಅತ್ತೆ ಆ ಪುಸ್ತಕಗಳನ್ನೆಲ್ಲ ಕೊಟ್ಬಿಡಿ, ಈ ವಿಷಯನ ಇಲ್ಲೇ ಬಿಟ್ಬಿಡಿ ಅಂತಾಳೆ. ಆಗ ಈಶ್ವರಿ, ಅಲ್ಲ ವಿದ್ಯಾ, ಫೋನ್ ಮಾಡಿದ ವಿಷಯನ ಮನಸ್ಸಲ್ಲೇ ಬಚ್ಚಿಟ್ಕೊಂಡಿದ್ವಿ, ಆ ವಿಷಯ ಆಚೆಗೆ ಬಂದ ತಕ್ಷಣ ಅದರಿಂದ ನನಗೆ ಮುಕ್ತಿ ಕೊಟ್ರಿ ಅಂತ ಬೇಜಾನ್ ಹಾರಾಡ್ತಿದ್ದಿ, ಇದು ಇವಾಗ ಆಚೆ ಬಂದರೆ ತಪ್ಪಾಗ್ತದೆ ಅಂತ ಕೇಳ್ತಾಳೆ. ಆಗ ವಿದ್ಯಾ, ಚಿಕ್ಕತ್ತೆ ಏನೋ ತಿಳಿದೇ ತಪ್ಪು ಮಾಡಿಬಿಟ್ಟೆ, ಅದನ್ನೆಲ್ಲ ಮನಸ್ಸಿನಾಗ ಇಟ್ಕೋಬೇಡಿ, ಆ ಪುಸ್ತಕಗಳನ್ನ ಕೊಟ್ಬಿಡಿ ಚಿಕ್ಕತ್ತೆ ಅಂತ ಕೇಳ್ಕೊತಾಳೆ. ಆಗ ಈಶ್ವರಿ, ನಮ್ಮ ಅಟ್ಟಿನಾಗೆ ಯಾವ್ದು ನಡಿಬಾರ್ದು ಅಂತ ಕಟ್ಟಪ್ಪನ ಇದ್ದತೋ, ಯಾರಿಗೂ ಗೊತ್ತಾಗ್ದಂಗೆ ನೀ ಅದನ್ನೇ ಮಾಡ್ತಿದೀಯಲ್ಲ, ನಿನಗೆಷ್ಟು ಕೊಬ್ಬಿರಬೇಡ ಅಂತ ಹೇಳ್ತಾಳೆ. ಆಗ ಚಿತ್ರ, ಅವ್ವ ಇವಳ್ತಾವ ಏನವ್ವ ಮಾತು, ಈ ವಿಷಯನ ದೊಡ್ಡಪ್ಪನ ಹತ್ರ ಹೇಳೋಣ ಬಾ ಅಂತಾಳೆ. ಆಗ ಸಾವಿತ್ರಿನೂ, ಹ್ಞೂ ಕಣೆ ಚಿತ್ರ, ನೀ ಹೇಳ್ತಿರೋದು ಸರಿಯಾಗೇ ಇದೆ, ಟೈಮ್ ವೇಸ್ಟ್ ಮಾಡೋದು ಬೇಡ, ಈ ವಿಷಯ ನನ್ನಂತವ ಹೇಳ್ಬಿಡೋಣ ಬಾ ಅಂತಾಳೆ. ಆಗ ವಿದ್ಯೆ ಮತ್ತೆ ಕೈ ಮುಗಿದು ಬೇಡ್ಕೋತಾಳೆ ಹೇಳಬೇಡಿ ಅಂತ. ಆದರೆ ಯಾರು ಮಾತು ಕೇಳದೆ ಸೀದಾ ಹೊಂಟೋಗ್ತಾರೆ ಶಿವರಾಮೇಗೌಡನ ಹತ್ರ. ಆಗ ಸಾವಿತ್ರಿ ಅವ್ರ ಅಣ್ಣನ ಕೈಲಿ ಪುಸ್ತಕಗಳನ್ನ ತಂದು ಕೊಡ್ತಾಳೆ. ಏನವ್ವ ಇದು ಅಂತಾನೆ. ಆಗ ಅವನ ಪುಸ್ತಕಗಳನ್ನೆಲ್ಲ ತೆಗೆದು ನೋಡ್ತಾನೆ. ಅಲ್ಲವ ಸಾವಿತ್ರಿ, ಇವೆಲ್ಲ ಲೆಕ್ಕದ ಪುಸ್ತಕಗಳು ಇದ್ದಂಗಿಲ್ವಲ್ಲ ಅಂತ ಕೇಳ್ತಾನೆ. ಆಗ ಸಾವಿತ್ರಿ, ಇದು ಒಂಥರ ಲೆಕ್ಕದ ಪುಸ್ತಕನೇ ಅಣ್ಣ, ಆದರೆ ಖರ್ಚು ವೆಚ್ಚದಲ್ಲ ಅಂತಾಳೆ. ಒಬ್ಬರ ಮುಖವಾಡದ್ದಿದು, ಅದು ಯಾರು ಅಂತ ಗೊತ್ತಾಗ್ಬೇಕಂದ್ರೆ ಪುಸ್ತಕ ತೆಗೆದು ನೋಡೋಣ ಅಂತಾಳೆ. ಆಗ ವಿದ್ಯೆ ಅಲ್ಲಿ ಬಂದಿರೋದನ್ನ ನೋಡಿ ಶಿವರಾಮೇಗೌಡ, ಇವಳು ಯಾಕೆ ಇಲ್ಲಿ ಬಂದ್ಲು, ಮೊದಲು ಇವಳನ್ನ ಇಲ್ಲಿಂದ ಆಚೆ ಕಳಿಸಿ ಅಂತ ಹೇಳ್ತಾನೆ. ಆಗ ಸಾವಿತ್ರಿ, ಅಣ್ಣ ಇವಳು ಬೇಕು, ಅದಕ್ಕಿಂತ ಮುಂಚೆ ಪುಸ್ತಕ ತೆಗೆದು ನೋಡು ಅಂತಾಳೆ. ಆಗ ಶಿವರಾಮೇಗೌಡ ಪುಸ್ತಕ ತೆಗೆದು ನೋಡ್ತಾನೆ. ಅದರಲ್ಲಿ ವಿದ್ಯಾ ಭದ್ರೇಗೌಡನ ಹೆಸರು ನೋಡಿ ಗಾಬರಿ ಆಗ್ತಾನೆ. ಆಗ ಶಿವರಾಮೇಗೌಡ ಕೋಪದಿಂದ ಪುಸ್ತಕನ ಬಿಸಾಕಿ, ಏನದು ಪುಸ್ತಕದ ಮೇಲೆ ಹೆಸರು ಬರ್ದಿರೋದು ಅಂದ್ರೆ ಈ ಮನೇಲಿ ಏನ್ ನಡೀತಾ ಇದೆ ಅಂತಾನೆ. ಆಗ ಸಾವಿತ್ರಿ, ಹ್ಞೂ ಅಣ್ಣ, ನೀನ್ ಏನ್ ಅನ್ಕೋತಾ ಇದೀಯಾ ಅದೆಲ್ಲ ದಿಟ್ವೆ ಅಂತಾಳೆ. ಈ ಕಡೆ ಚಿತ್ರ, ಇವು ಇವಾಗ ಓದ್ಬೇಕು ಅಂತ ತಂದಿರೋ ಪುಸ್ತಕಗಳು ಅವಳು ಅಂತಾಳೆ. ಆಗ ಚಿತ್ರ ಅವರಪ್ಪ, ಚಿತ್ರ ಅವಳು ಮದುವೆ ಆದ್ಮೇಕೆ ಮುಂದಕ್ಕೆ ಓದಕ್ಕಿಲ್ಲ ಅಂತ ಹೇಳಿದ್ದಿಲ್ವೇ ಅಂತಾನೆ.
ಅಂದ್ಮ್ಯಾಕೆ ಅಣ್ಣನ ಮಾತು ಮೀರಿ ಅದು ಹೆಂಗೆ ಓದೋಕ್ಕಾದದು ಅಂತಾನೆ. ಆಗ ಈಶ್ವರಿ, ಭಾವನ ಮಾತು ಮೀರದೇ ಇರೋಕ್ಕೆ ಅವಳೇ ನಮ್ಮ ಚಿತ್ರನ ಇಲ್ಲ ವಿನಂತಿನ ಅಂತಾಳೆ. ಅವಳು ಯಾರು? ವಿದ್ಯಾ. ಯಾರನ್ನ ಹೆಂಗೆ ಮರಳು ಮಾಡಬೇಕು ಅಂತ ತಿಳ್ಕೊಂಡಿರೋ ರತ್ನನ ಮಗಳು ಅಂತಾಳೆ. ಅವಳ ಆಸೆಗೆ ಒತ್ತಾಸೆಯಾಗಿ ನಿಂತು ಅವಳನ್ನ ಓದಿಸ್ತಿರೋರು ಬೇರೆ ಯಾರೂ ಅಲ್ಲ ಅಂತಾಳೆ. ಆಗ ಶಿವರಾಮೇಗೌಡ ಯಾರು ಅಂತ ಕೇಳ್ತಾನೆ. ಈಶ್ವರಿ, ನಿನ್ನೆ ಕೇಳ್ತಾ ಇರೋದು ಯಾರು ಅಂದೆ ಅಂತ ಗದರ್ತಾನೆ. ಆಗ ಈಶ್ವರಿ, ನಮ್ಮನೆ ಮಗ ಭದ್ರಾಣಯ್ಯ ಅಂತಾಳೆ. ಆಗ ವಿನಂತಿ, ಅಷ್ಟೇ ಅಲ್ಲ ಮಾವ, PUC ಮುಗಿದ್ಮೇಲೆ ಅವಳು ಆಸೆ ಪಟ್ಟಂಗೆ ಡಾಕ್ಟ್ರು ಓದಿಸ್ಬೇಕು ಅಂತವ ಯಾರಿಗೂ ಕಾಣ್ದಂಗೆ ಕೋಚಿಂಗ್ ಕ್ಲಾಸ್ ಹಚ್ಚಿ ಕರ್ಕೊಂಡು ಹೋಗೋರೆ ಅಂತಾಳೆ. ಆಗ ಶಿವರಾಮೇಗೌಡ ಭದ್ರೇಗೌಡ ಪ್ರಚಾರದ ಟೈಮ್ನಲ್ಲಿ ಹೇಳಿದ ಸುಳ್ಳನ್ನೆಲ್ಲ ನೆನಪಿಸ್ಕೋತಾ ಇರ್ತಾನೆ. ಆಗ ಚಿತ್ರ, ದೊಡ್ಡಪ್ಪ ಎಲೆಕ್ಷನ್ ಪ್ರಚಾರಕ್ಕೆ ಅಂತ ಸುಳ್ಳು ಹೇಳಿ ಕೋಚಿಂಗ್ ಕ್ಲಾಸ್ಗೆ ಇವಳು ಹೋಗಿರೋದು ಅಂತಾಳೆ. ಆಗ ವಿನಂತಿ, ಮಾವ, ನಾವು ಓದಿ ದೊಡ್ಡ ಇಂಜಿನಿಯರ್ ಆಗಬೇಕು ಅಂತ ಎಷ್ಟೊಂದು ಆಸೆ ಇತ್ತು ಅಂತ ನಿಮ್ಗೆ ಗೊತ್ತು. ಆದರೆ ನೀವು ಹೇಳಿದ ಒಂದೇ ಒಂದು ಮಾತಿಗೆ ನಾನು ಚಿತ್ರಕ್ಕೆ ನಮ್ಮ ಆಸೆನೆಲ್ಲ ನುಂಗ್ಕೊಂಡು ಸುಮ್ಮನಾದ್ವಿ. ಯಾಕೆ ಹೇಳಿ? ನಿಮ್ಮ ಮೇಲಿದ್ದ ಗೌರವಕ್ಕೋಸ್ಕರ ಅಂತಾಳೆ. ಆಗ ಚಿತ್ರನು, ನಮಗೊಂದು ನ್ಯಾಯ ಅವಳಿಗೊಂದು ನ್ಯಾಯನ ದೊಡ್ಡಪ್ಪ ಅಂತಾಳೆ. ಆಗ ಶಿವರಾಮೇಗೌಡ, ಇಲ್ಲ, ನೀವು ಹೇಳ್ತಿರೋದನ್ನ ನನ್ನ ಕೈಲಿ ನಂಬಕ್ಕಾಗ್ತಾ ಇಲ್ಲ ಅಂತಾನೆ. ಆಗ ಅಜ್ಜಿನೂ, ನೀನು ಕದ್ದು ಮುಚ್ಚಿ ಓದ್ತಾ ಇದೀಯಾ ಅಂತ ವಿದ್ಯಂಗೆ ಕೇಳ್ತಾಳೆ. ಈ ಕಡೆ ಶಿವರಾಮೇಗೌಡ, ಬಾರ್ಲಾ ಅವ್ರು ಬಂದು ಅವ್ರ ಮುಂದ್ಗಟ್ಟೆ ಹೇಳಲಾ ಅಂತಾನೆ. ನೀನು ನನ್ನ ಮಾತು ಮೀರಿ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ, ಅದು ಇವ್ರಿಗೆಲ್ಲ ಅರ್ಥ ಆಗಂಗೆ ಹೇಳ ಭದ್ರ ಅಂತಾನೆ. ಆಗ ಭದ್ರೇಗೌಡ ಮಂಡಿ ಊರಿ ಶಿವರಾಮಯ್ಯನ ಮುಂದೆ ಕೈ ಮುಗಿದು ಕೂತ್ಕೊಂಡ್ಬಿಡ್ತಾನೆ. ಆಗ ಶಿವರಾಮೇಗೌಡ ಗಾಬರಿಯಾಗಿ ನಿಂತ್ಕೊಂಡ್ಬಿಡ್ತಾನೆ. ಆಗ ಭದ್ರೇಗೌಡ ಅಳ್ತಾ, ಅವಳನ್ನ ಓದಿಸಿದ್ದು ನಾನಯ್ಯ, ನಿನ್ನ ತಾವ ಸಮಯ ನೋಡಿಕೊಂಡು ಹೇಳೋಣ ಅಂತಿದ್ದೆ, ತಪ್ಪು ಮಾಡಿಬಿಟ್ಟೆ ಅಪ್ಪಯ್ಯ ಅಂತ ಅಳ್ತಾನೆ. ಆಗ ಅವ್ರ ಚಿಕ್ಕಪ್ಪ, ಅಣ್ಣ ನಿನ್ನ ಬೆನ್ನ ಹಿಂದ್ಗುಟ್ಟೆ ಏನು ನಡೀತದೆ ಅಂತ ಈಗ ಗೊತ್ತಾಗ್ತದೆ ಅಣ್ಣ ಅಂತಾನೆ. ಆಗ ಅಜ್ಜಿ, ನಿನ್ಗೇನಾಗೈತ್ಲ ಭದ್ರ, ನಿಮ್ಮ ಅಪ್ಪನ ನಂಬಿಕೆಗೆ ಮೋಸ ಮಾಡಿ ಅವನ ಮಾತು ಮೀರೋಕ್ಕೆ ನಿಂಗೆ ಹೆಂಗಾದ್ರೂ ಮನ್ಸು ಬಂತು ಅಂತಾಳೆ. ನಿಮ್ಮ ಅಪ್ಪನ ಮಾತಿಗಿಂತವ ನಿನ್ನ ಅವಳ ಆಸೆನೇ ದೊಡ್ಡದಾಗೈತನೋ ಅಂತ ಕೇಳ್ತಾಳೆ. ಆಗ ಭದ್ರೇಗೌಡ, ತಪ್ಪಾಯ್ತು ಅಪ್ಪ, ಗೊತ್ತಿಲ್ಲದೆ ಮಾಡಿಬಿಟ್ಟೆ ಅಂತಾನೆ. ಆಗ ಶಿವರಾಮೇಗೌಡ, ಗೊತ್ತಿಲ್ಲದೆ ಮಾಡಿರೋದಾ, ನನ್ನ ಮಗ ಯಾವ ತಪ್ಪು ಮಾಡಲ್ಲ ಅಂತ ಎದೆ ತಟ್ಕೊಂಡು ಹೇಳ್ತಾ ಇದ್ದೆ ಅಂತಿರ್ತಾನೆ. ಸರಿಯಾಗೇ ಮಾಡಿದೆ ಅಂತ ಹೇಳಿ ಅಳ್ತಿರ್ತಾನೆ. ಆಗ ಕ್ವಾಟ್ಲೆ ಮಾವಯ್ಯ ಅದು ಅಂತ ಹೇಳಕ್ಕೆ ಹೋಗ್ತಾನೆ. ಆಗ ಶಿವರಾಮೇಗೌಡ ಈ ವಿಷಯದಲ್ಲಿ ತಲೆ ಹಾಕೋದು ಬೇಕಾಗಿಲ್ಲ ಅಂತ ಕಿರಿಸ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ.